ನಮಸ್ಕಾರ ಸ್ನೇಹಿತರೆ, ಇವತ್ತು ಶನಿವಾರ. ಇವಾಗ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಐದೂವರೆ ಆಗ್ತಾ ಇದೆ. ಆರುಷಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದಿದ್ದೆ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಕೊನೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಆಂಜನೇಯ ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಶ್ರೀನಿವಾಸ ಟೆಂಪಲಿಗೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಕೊನೆಯ ಶ್ರಾವಣ ಶನಿವಾರ ಆಗಿರೋದ್ರಿಂದ ಶ್ರೀನಿವಾಸ ಟೆಂಪಲ್ ಮತ್ತು ಆಂಜನೇಯ ಟೆಂಪಲ್ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಈಗ ಆರುಷಿಯನ್ನು ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಹಾಗೆ ಅಲ್ಲಿಗೆ ಹೋಗಬೇಕು. ಬನ್ನಿ ನೋಡ್ಕೊಂಡು ಬರೋಣ. ಶ್ರೀನಿವಾಸ ಟೆಂಪಲಲ್ಲಿ ಇವತ್ತು ಭಜನೆ, ವಿಷ್ಣು ಸಹಸ್ರನಾಮ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಕೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷ ನಾವು ಹೆಚ್ಚಾಗಿ ಹೋಗ್ತೀವಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಸ್ಬೆಂಡ್ ಆಗಲೇ ಕಾರ್ ಸ್ಟಾರ್ಟ್ ಮಾಡಿದ್ದಾರೆ.
ಇವತ್ತು ಶ್ರಾವಣ ಮಾಸದ ಕೊನೆಯ ಶನಿವಾರ, ಟೆಂಪಲಿಗೆ ಹೋಗ್ಬೇಕಂತಿದೆ.
ಆಂಜನೇಯ ಟೆಂಪಲ್.
ಆಂಜನೇಯ ಟೆಂಪಲ್ ಬೆಣ್ಣೆ ಅಲಂಕಾರ ಇರುತ್ತೆ ಇವತ್ತು. ಲಾಸ್ಟ್ ಡೇ ಆಗಿರೋದ್ರಿಂದ ಶ್ರಾವಣ ಮಾಸ ಚೆನ್ನಾಗಿರುತ್ತೆ.
ಮೊದಲು ಅಲ್ಲೇ ಇದ್ದಾಗ ನಾವು ತುಂಬ ಹೋಗ್ತಾ ಇದ್ವಿ.
ಇವನ್ ಟೂ ಇಯರ್ಸಿಂದ I think ಹೋಗಿಲ್ಲ ಅನ್ಸುತ್ತೆ.
ಹಾಂ, ಟೂ ತ್ರೀ ಇಯರ್ಸ್ ಹತ್ರ ಹೋಗಿದೆ.
ಹ್ಞೂ
ಇಸ್ಕಾನಿಗೆ ಒಂದು ಹೋಗಿ ಬಂದ ಸದ್ಯ ಅಷ್ಟೇ. ಅಲ್ಲಿ ಹೋಯ್ದ್ವಿ.
ಹ್ಞೂ
ಮುಂಚೆ ತುಂಬ ಹೋಗ್ತಿದ್ವಿ, ಅಲ್ಲೇ ಪಕ್ಕದಲ್ಲೇ ಇದ್ವಿ ಹತ್ತಿರ. ಇವಾಗ ತ್ರೀ ಇಯರ್ಸಿಂದ ನೋಡಿಲ್ಲ, ನೋಡ್ಬೇಕೀಗ ಹೇಗಿದೆ ದೇವಸ್ಥಾನ ಅಂತೇಳಿ. ಈಗ ನಾವು ಮಹಾಲಕ್ಷ್ಮಿ ಲೇಔಟಿಗೆ ಬಂದ್ವಿ. ಇಲ್ಲೇ ಶ್ರೀನಿವಾಸ ಟೆಂಪಲ್ ಹಿಂಭಾಗದಲ್ಲಿ ಕಾರ್ ನಿಲ್ಲಿಸಿದ್ದಾಯಿತು. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ದೇವರ ದರ್ಶನ ಮಾಡ್ಕೊಂಡು ಬರೋಣ.
ಆರ್ಷಿ ಗಲಾಟೆ ಮಾಡಿದೆ, ಗಲಾಟೆ. ಆರ್ಷಿನ ಹೆಂಗ್ ಸುಮ್ಮನೆ ಇಡ್ಸವೆ?
ಗಲಾಟೆ ಗಲಾಟೆ ಮಾಡಿ
ಅಪ್ಪನ ಕೈಲಿ ಒಂದೇ ಸುಮ್ಮನೆ ಇಡ್ಸಲ್ಲ.
ಸಾಕು.
ಇಲ್ಲಿ ಶ್ರೀನಿವಾಸ ಟೆಂಪಲಿಗೆ ಬಂದಿದ್ದೀವಿ.
ಬಂದ್ವಿ. ತುಂಬಾ ಜನ ಇದ್ದಾರೆ ಇಲ್ಲೂ. ಕೊನೆ ಶ್ರಾವಣ ಶನಿವಾರ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ದೇವಸ್ಥಾನಕ್ಕೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾಯ್ತು. ಈಗ
ಚಳಿ, ನಾ ಪ್ರಸಾದಕ್ಕಷ್ಟೇ ಕಾಯೋದು.
ಅಪ್ಪ ಕೈ ಕಾಲು ತೊಳ್ಕೊಂಡು ಆ ನೀರು ಕುತ್ಕೊಂಡು ಹೋದಾಗ
ಚಳಿ, ಇನ್ನೂ ಗಲೀಜಾಗ್ತು ಕಾಲೆಲ್ಲ.
ಇವತ್ತು ಗಾಳಿ ಬೀಸ್ತಾ ಇದೆ, ಜಾಸ್ತಿ ಗಾಳಿ ಬೀಸ್ತಾ ಇದೆ.
ಸ್ವಲ್ಪ ನೀರ್ ಹಾಕೋ.
ಹ್ಮ್
ವಯಸ್ಸಾದ್ಮೇಲೆ ಹೆಂಗೆ ಕೂತ್ಕೊಳ್ಳೋದು?
ಅಡ್ಡಿ ಅಡ್ಡಿ ಹೆಂಗೆ ಕೂತ್ಕೊಳ್ಳೋದು?
ಹಾಂ.
ಇಲ್ಲಿ ಅತ್ತೆ ಏಜವರು, ಅಮ್ಮನ ಏಜವರೆಲ್ಲ ಕೂತ್ಬಿಟ್ಟು ವಿಷ್ಣು ಸಹಸ್ರನಾಮ ಭಜನೆ ಎಲ್ಲ ಹೇಳ್ತಾ ಇದ್ದಾರೆ. ಅವರೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಹಾಡ್ತಾಯಿದ್ರು. ಹಸ್ಬೆಂಡಲ್ಲಿ ನೋಡಿಬಿಟ್ಟು ಹೇಳ್ತಾಯಿದ್ರು ನನ್ನ ಹತ್ರ, ನೀನು ಕೂಡ ಏಜ್ ಆದಮೇಲೆ ಇಲ್ಲೇ ಬಂದು ಕೂತ್ಕೊಂಡು ಭಜನೆ ಎಲ್ಲ ಹೇಳು ಅಂತೇಳಿ. ನಾನು ಸರಿ ಆಯಿತು, ಹಾಗೆ ಮಾಡ್ತೀನಿ, ದೇವರ ನಾಮಸ್ಮರಣೆ ಮಾಡೋದಕ್ಕಿಂತ ದೊಡ್ಡದು ಇನ್ನೇನಿದೆ ಅಂತ ಹೇಳ್ತಾ ಇದ್ದೆ ಅವ್ರ ಹತ್ರ. ಯಾರೇ ಆಗಲಿ ನಾನು ಏನೇ ಮಾಡಿದೆ ಅಂತ ಹೇಳ್ಕೊಳ್ಳಿ ಅಥವಾ ಎಷ್ಟು ಸಾಧನೆ ಮಾಡಿದೆ ಅಂತ ಹೇಳ್ಕೊಳ್ಳಿ, ಏನಂದ್ರೂ ಕೂಡ ಕೊನೆಗೊಂದಿನ ನಾವು ಅವನ ಹತ್ರ ಹೋಗಲೇಬೇಕು ಅಲ್ವಾ.
ನೀರೇ ಇಲ್ಲ.
ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ರು, ಇವಾಗ ಪ್ರಸಾದ ತಿಂತಾ ಇದ್ದಾರೆ. ಇಲ್ಲಿ ಇನ್ನೂ ತುಂಬ ಭಜನೆಗಳನ್ನು ಚೆನ್ನಾಗಿ ಹಾಡ್ತಾಯಿದ್ರು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು. ಆದರೆ ನಮಗೆ ಟೈಮ್ ಇರಲಿಲ್ಲ. ಆಂಜನೇಯ ಟೆಂಪಲಿಗೆ ಕೂಡ ಹೋಗಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೆ ಈಗ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಆಂಜನೇಯ ಟೆಂಪಲಿನ ಬೆಣ್ಣೆ ಅಲಂಕಾರವನ್ನು ಕೂಡ ತೋರಿಸ್ತೀನಿ. ಹಾಗೆ ಯಾಕೆ ಶನಿವಾರ ಬೆಣ್ಣೆ ಅಲಂಕಾರ ಮಾಡ್ತಾರೆ ಶ್ರಾವಣ ಮಾಸದಲ್ಲಿ ಅನ್ನೋದು ಕೂಡ ಅಲ್ಲಿಯ ಅರ್ಚಕರ ಹತ್ರ ಕೇಳಿಕೊಂಡು ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.